Aamir ಖಾನ್ರ dangal ಚಿತ್ರದಲ್ಲಿ ಬಾಲನಟಿಯಾಗಿ ನಟಿಸಿದ Suhani bhatnagar ಕೇವಲ ಹತ್ತೊಂಬತ್ತು ವರ್ಷಕ್ಕೆ ಇನ್ನಿಲ್ಲ ಎಂಬ ಸುದ್ದಿ ಹೊರಬಿದ್ದಂತೆ ಭಾರತೀಯ ಚಿತ್ರರಂಗವೇ ಶಾಕ್ಗೆ ಒಳಗಾಗಿದೆ. ಸುಹಾನಿ ಈ ಜಗತ್ತನ್ನು ಸರಿಯಾಗಿ ನೋಡುವ ಮೊದಲೇ ಕಾಲದ ಕ್ರೂರ ಕೈಗೆ ಬಲಿಯಾಗಬೇಕಾಯಿತು. ಸುಹಾನಿಯ ಸಾವು ಹೇಗೆ ಸಂಭವಿಸಿತು ಅನ್ನುವುದೇ ಎಲ್ಲರ ಮನಸ್ಸಲ್ಲಿ ಮೂಡಿರುವ ಪ್ರಶ್ನೆಯಾಗಿದೆ. ಸುಹಾನಿ ತನ್ನ ತಂದೆ ತಾಯಿಯ ಜೊತೆ ಫರೀದಾಬಾದ್ನಲ್ಲಿ ವಾಸಿಸುತ್ತಿದ್ದಳು. ಕೆಲವು ದಿನಗಳ ಹಿಂದೆ ಒಂದು ಅಪಘಾತದಲ್ಲಿ ಅವಳ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಅವಳು ಅದಕ್ಕೆ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಳು. ವೈದ್ಯರ ಸಲಹೆಯಂತೆ ಔಷಧಿಗಳನ್ನು ಸೇವಿಸುತ್ತಿದ್ದ ಸುಹಾನಿಗೆ ಕೆಲವು ದಿನಗಳ ನಂತರ ಈ ಔಷಧಿಗಳಿಂದ ತನ್ನ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿರುವುದು ಕಂಡುಬಂತು. ಸೇವಿಸುತ್ತಿದ್ದ ಔಷಧಿಗಳ ರಿಯಾಕ್ಷನ್ನಿಂದ ಸುಹಾನಿಯ ಇಡೀ ದೇಹದಲ್ಲಿ ನೀರು ತುಂಬಿಕೊಂಡಿತ್ತು. ಸುಹಾನಿಯನ್ನು ಚಿಕಿತ್ಸೆಗಾಗಿ ದಿಲ್ಲಿಯ ಏಮ್ಸ್ ಹಾಸ್ಪಿಟಲ್ಗೆ ದಾಖಲಿಸಲಾಯಿತು. ಅದಾಗಲೇ ಸುಹಾನಿಯ ಆರೋಗ್ಯ ಇನ್ನೂ ಹೆಚ್ಚು ಹದಗೆಟ್ಟಿತ್ತು. ವೈದ್ಯರು ಅವಳನ್ನು ಉಳಿಸಿಕೊಳ್ಳಲು ಎಲ್ಲ ರೀತಿಯ ಪ್ರಯತ್ನ ಮಾಡಿದರು. ಆದರೆ ಸುಹಾನಿ ಕೆಲವು ಸಮಯಗಳ ಕಾಲ ಸಾವು ಬದುಕಿನ ಜೊತೆ ಹೋರಾಡಿ ಕೊನೆಯುಸಿರೆಳೆದಳು. ಅವಳು ಕೇವಲ ಹತ್ತೊಂಬತ್ತನೇ ವಯಸ್ಸಿನಲ್ಲೇ ಈ ಪ್ರಪಂಚಕ್ಕೆ ವಿದಾಯ ಹೇಳಿಬಿಟ್ಟಳು. ಸುಹಾನಿಯ ಸಾವಿನಿಂದ ಅವರ ಕುಟುಂಬವು ದುಃಖದಲ್ಲಿ ಮುಳುಗುವಂತಾಯಿತು. ಅವಳ ತಂದೆ ತಾಯಿಯ ಕಣ್ಣೀರು ಆ ದೇವರಿಗೆ ಪ್ರಿಯ. ಈ ಸುದ್ದಿ ಯಾರಿಗೆಲ್ಲ ತಲುಪಿದೆಯೋ ಅವರ ಕಣ್ಣಾಲಿಗಳು ಒದ್ದೆಯಾಗುತ್ತಿತ್ತು. ಸಣ್ಣ ವಯಸ್ಸಿನಲ್ಲಿಯೇ ಸುಹಾನಿ ಬಹುದೊಡ್ಡ ಹೆಸರು ಮಾಡಿದ್ದಳು. ಸುಹಾನಿ ತನ್ನ ಪ್ರತಿಭೆಯಿಂದ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡ ಅಮೀರ್ ಖಾನ್ರ dangal ಚಿತ್ರದಲ್ಲಿ ಅಭಿನಯಿಸಿದ್ದಳು. ಇಪ್ಪತ್ತೈದು ಸಾವಿರ ಮಕ್ಕಳಲ್ಲಿ ಸುಹಾನಿ ಮಾತ್ರ ಆ ಚಿತ್ರಕ್ಕೆ ಸೆಲೆಕ್ಟ್ ಆಗಿದ್ದಾಳೆ ಎಂದರೆ ಅವಳ ಪ್ರತಿಭೆ ಎಂಥದ್ದು ಅಂತ ಗೊತ್ತಾಗುತ್ತೆ. dangal ಚಿತ್ರದಲ್ಲಿ ಅವಳು ಜೂನಿಯರ್ ಬಬಿತಾ ಕುಮಾರಿ ಫೋಗಟ್ ಪಾತ್ರವನ್ನು ನಿಭಾಯಿಸಿದ್ದಳು. ಸುಹಾನಿಯ ಈ ಪಾತ್ರವನ್ನು ಜನರು ಎಷ್ಟು ಇಷ್ಟಪಟ್ಟರೆಂದರೆ ಈಗಲೂ ಕೂಡ ಸುಹಾನಿಯನ್ನು dangal ಹುಡುಗಿ ಅಂತಲೇ ಗುರುತಿಸುತ್ತಾರೆ. ಅವಳಿಗೆ ಆ ಪಾತ್ರದಿಂದ ಅಪಾರ ಅಭಿಮಾನಿಗಳು ಹುಟ್ಟಿಕೊಂಡರು. ಅಲ್ಲಿಂದ ಸುಹಾನಿ ಕೆಲವೊಂದು ಟಿವಿ ಜಾಹೀರಾತಿನಲ್ಲೂ ಕಾಣಿಸಿಕೊಂಡಿದ್ದಳು. ಸುಹಾನಿ ತನ್ನ ಎಲ್ಲ ಧ್ಯಾನವನ್ನು ಓದುವುದರ ಕಡೆ ಕೊಟ್ಟಿದ್ದಳು. ಅವಳು ಕೆಲವೊಂದು ಇಂಟರ್ವ್ಯೂಗಳಲ್ಲಿ ನಾನು ಓದು ಮುಗಿಸಿದ ನಂತರ ಸಿನಿಮಾ ರಂಗದಲ್ಲಿ ಮುಂದುವರಿಯುತ್ತೇನೆ ಅಂತ ಹೇಳಿದ್ದಳು. ಅವಳಿಗೆ ಹಲವಾರು ಆಫರ್ಗಳು ಬರುತ್ತಿದ್ದವು. ಆದರೆ ಯಾರಿಗೇನು ಗೊತ್ತು, ಎಲ್ಲರ ಪ್ರೀತಿಯ ಮುದ್ದಾದ ಈ ಹುಡುಗಿ ಅಚಾನಕ್ಕಾಗಿ ಈ ಜಗತ್ತನ್ನು ಬಿಟ್ಟು ಹೋಗುತ್ತಾಳೆ ಎಂದು. ಸುಹಾನಿಯ ಅಂತಿಮ ಸಂಸ್ಕಾರವು ಶನಿವಾರ ನಡೆದು ಹೋಯಿತು. aamir khan ಹಾಗೂ ಇನ್ನಿತರ ಗಣ್ಯರು ಭಾಗಿಯಾಗಿದ್ದರು.